ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಡವನಹಳ್ಳಿ ಗ್ರಾಮದಲ್ಲಿ ವಿನಾಯಕರ ಗೆಳೆಯರ ಬಳಗದ ವತಿಯಿಂದ ಆಯೋಜಿಸಿದ್ದ ಗಣೇಶೋತ್ಸವಕ್ಕೆ ಸಮಾಜ ಸೇವಕರು ಮತ್ತು ಯುವ ನಾಯಕರಾದ ಅಭಿರೆಡ್ಡಿ ಮತ್ತು ಅವರ ಸ್ನೇಹಿತರು ಭೇಟಿ ನೀಡಿ ಗಣಪತಿ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಯಡವನಹಳ್ಳಿ ಸರ್ಕಾರಿ ಶಾಲೆಯಲ್ಲಿರುವ ಸುಮಾರು ಇನ್ನೂರು ವಿದ್ಯಾರ್ಥಿಗಳಿಗೆ ಸಮಾಜ ಸೇವಕರಾದ ಅಭಿರೆಡ್ಡಿ ಮತ್ತು ಗುಡ್ಡಹಟ್ಟಿ ಅನಿಲ್ ಹಾಗೂ ಮಂಚನಹಳ್ಳಿ ನವೀನ್ ಮತ್ತು ಅವರ ತಂಡದವರು ನೋಟ್ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವಕೀಲರಾದ ಜಿಗಳ ಬಾಬು, ಯಡವನಹಳ್ಳಿ ಮಹೇಂದ್ರ, ಗೌತಮ್, ಸಂಪತ್, ವಡ್ಡರಪಾಳ್ಯ ದೀಪು, ಯಡವನಹಳ್ಳಿ ಕುಮಾರ್ ಮತ್ತು ವಿನಾಯಕ ಗೆಳೆಯರ ಬಳಗದವರು, ಶಿಕ್ಷಕರು ಭಾಗವಹಿಸಿದ್ರು.
ನಿ ಸ ಧನಿ ಸ ಮ ಧನಿ ಸ ಸ ಗ ಮ ಧನಿ ಸ ಧನಿ ಸ ಧನಿ ಸ. ಧನಿ ಸ ಮ ಧನಿ ಸ ಸ ಗ ಮ ಧನಿ ಸ ಧನಿ ಸ ಧನಿ ಸ. ಧನಿ ಸ ಮ ಧನಿ ಸ ಸ ಗ ಮ ಧನಿ ಸ ಧನಿ ಸ ಧನಿ ಸ. ಧನಿ ಸ ಮ ಧನಿ ಸ ಸ ಗ ಮ ಧನಿ ಸ ಧನಿ ಸ ಧನಿ ಸ.
ಕುಮಾರು ಮತ್ತು ಇವರು ಸ್ನೇಹಿತರು ಬಂದು ನನ್ನ ಹತ್ರ ಈ ಥರ ಸರ್ಕಾರಿ ಶಾಲೆಗೆ ಸಹಾಯ ಮಾಡಬೇಕು ಅಂತ ಕೇಳಿದಾಗ ನಾವು ಒಳ್ಳೆ ವಿಷಯ ಅಂದ್ಬಿಟ್ಟು ಸಹಾಯ ಮಾಡಿದ್ದೀವಿ. ಇವತ್ತು ಬುಕ್ಕು ಮತ್ತು ಇತರ ವಿಸ್ತರಣೆಗಳು ಕೊಟ್ಟಿದ್ದೀವಿ. ಮತ್ತು ಇನ್ನು ಮುಂದಿನ ಯಾವುದೇ ರೀತಿ ಯಾವುದೇ ಊರಲ್ಲಿ ಯಾವುದೇ ಗೌ ಈ ಥರ ಗೌರ್ಮೆಂಟ್ ಸ್ಕೂಲವ್ರಿಗೆ ಸಹಾಯ ಮಾಡಬೇಕು ಅಂದಾಗ ನಾವು ಖುಷಿಯಿಂದ ಮಾಡ್ತೀವಿ, ಇನ್ನು ಮುಂದೆನೂ ಮಾಡ್ತೀವಿ.
ಮುಖ್ಯ ಉದ್ದೇಶ ಏನು ಅಂತ?
ಸರ್ಕಾರಿ ಶಾಲೆ ಇನ್ನು ಮುಂದೆ ಅಭಿವೃದ್ಧಿ ಆಗಬೇಕು. ಇನ್ನು ಮುಂದೆ ಏನೇ ಆಗಲಿ ನಮ್ಮ ಕೈಯಲ್ಲಿ ಆ ಶಾಲೆಗೆ ನಾವು ಮುಂದೆ ಸಹಾಯ ಮಾಡ್ತೀವಿ. ನಮಗೆ ಸಹಕಾರ ಮಾಡಿದ ನಮ್ಮ ಬ್ರದರ್ ಅನಿಲ್ ಅವರಾಗ್ಬೋದು, ನವೀನ್ ಆಗ್ಬೋದು, ಕುಮಾರ್ ಆಗ್ಬೋದು, ಮತ್ತು ಈ ಸ್ಕೂಲು ಹೆಡ್ ಮಾಸ್ಟರ್ ಆಗ್ಬೋದು, ಎಲ್ಲರಿಗೂ ಧನ್ಯವಾದಗಳು.
ಯಡವನಹಳ್ಳಿ ಗ್ರಾಮದಲ್ಲಿ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀನಿ. ಏನಪ್ಪ ವಿಶೇಷ ಅಂದರೆ, ಈ ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಒಂದು ಒಳ್ಳೆ ಸಾಮಾಜಿಕ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಏನಪ್ಪ ಅಂದರೆ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ ಮತ್ತು ಇನ್ನಿತರ ಉಪಕರಣಗಳನ್ನ ನೀಡೋದ್ರ ಮುಖಾಂತರ ಒಂದು ವಿಶೇಷತೆಯನ್ನು ಇಲ್ಲಿ ತೋರಿಸಿದ್ದಾರೆ. ಭಾಳ ಖುಷಿಯಾಗ್ತಾಯಿದೆ. ಇದಕ್ಕೆ ಕಾರಣಕರ್ತರಾದಂಥ ಅಭಿರೆಡ್ಡಿಯವರು ಇದನ್ನೆಲ್ಲ ಪೂರೈಸಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ಇದನ್ನೆಲ್ಲ ನಿಂತು ಅಚ್ಚುಕಟ್ಟಾಗಿ ಕುಮಾರ್ ಮತ್ತು ಸ್ನೇಹಿತರು ನವೀನ್ ಅವರು ಮತ್ತು ಇನ್ನೂ ಅನೇಕ ಸ್ನೇಹಿತರು ಮಾಡಿಕೊಟ್ಟಿದ್ದಾರೆ. ಗಣೇಶ ಹಬ್ಬದ ಬಿಟ್ಟು ಮುಂದಿನ ಯಾವುದೇ ಒಂದು ಕಾರ್ಯಕ್ರಮಗಳು, ಸ್ವಾತಂತ್ರ್ಯ ದಿನಾಚರಣೆ ಆಗ್ಬೋದು, ಗಣರಾಜ್ಯೋತ್ಸವ ದಿನಾಚರಣೆ ಆಗ್ಬೋದು, ಅಂಬೇಡ್ಕರ್ ಜಯಂತಿ ಆಗ್ಬೋದು, ಇನ್ ಈ ಥರ ಒಂದು ಮಹನೀಯರ ಜಯಂತಿಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಲಿ ಅಂತ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ವಿನಾಯಕರ ಗೆಳೆಯರ ಬಳಗದಿಂದ ಗೌರ್ಮೆಂಟ್ ಸ್ಕೂಲ್ಗೆ ಬುಕ್ ವ್ಯವಸ್ಥೆ ಮಾಡಿದ್ವಿ. ಆಗ ಅಭಿ ಅಣ್ಣ ಹತ್ರ ಹೋಗಿ ಕೇಳಿದ ತಕ್ಷಣ ಈ ಥರ ಮಾಡ್ತಾಯಿದ್ದೀವಿ ಅಣ್ಣ, ಗೌರ್ಮೆಂಟ್ ಸ್ಕೂಲ್ಗೆ ಬುಕ್ ವ್ಯವಸ್ಥೆ ಮಾಡಬೇಕು, ನಮ್ಮ ಕೈಯಲ್ಲಾದ ಸಹಾಯ ಮಾಡಬೇಕು ಅಣ್ಣ ಅಂತ ಹೇಳಿದೆ. ಅದಕ್ಕೆ ಅಭಿರೆಡ್ಡಿ ಅಣ್ಣ ಇದ್ಕೊಂಡು ಅದಕ್ಕೆಲ್ಲ ನಾನು ಹಿಂದೆ ಹೋಗಲ್ಲ, ಒಂದು ಹೆಜ್ಜೆ ಮುಂದೆ ಇರ್ತೀನಿ, ಬಂದು ನೀನು ನಾನೇ ನಿಂತು ಖುದ್ದಾಗಿ ನಿಂತು ನಾನೇ ಬುಕ್ಸ್ ವ್ಯವಸ್ಥೆ ಮಾಡಿ ಕೊಡ್ತೀನಿ ಅಂತ ಹೇಳಿ ಇದು ಮಾಡಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಮತ್ತು ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಮತ್ತು ಗಣರಾಜ್ಯೋತ್ಸವ ಆಗಿರ್ಬೋದು, ಅದು ಅದಕ್ಕೆಲ್ಲ ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆ ಏನೇ ಒಂದು ವ್ಯವಸ್ಥೆ ಆಗಿರಲಿ ಮಾಡಿ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅದಕ್ಕೇನೇ ಆಗಿರಲಿ ಅವರಿಗೆ ಧನ್ಯವಾದಗಳು. ಮತ್ತು ಅನಿಲ್ ಅಣ್ಣ ಆಗಿರ್ಬೋದು, ಅನಿಲ್ ಅಣ್ಣ ಅವ್ರಿಗೆ ಫೋನ್ ಮಾಡಿದ ತಕ್ಷಣವೇ ಅವರು ನಾನು ನಾನು ಈ ಥರ ಬರ್ತೀನಿ, ನಾನು ಈ ಥರ ಗೌರ್ಮೆಂಟ್ ಸ್ಕೂಲ್ಗೆ ಬಂದು ನಾನು ಸಪೋರ್ಟ್ ಮಾಡ್ತೀನಿ, ಈ ಥರ ಗೌರ್ಮೆಂಟ್ ಸ್ಕೂಲ್ಗೆ ಬುಕ್ ವ್ಯವಸ್ಥೆ ಆಗಿರ್ಬೋದು ಮತ್ತು ಕ್ರ್ಯಾಕ್ ಶೂಟು ಕೊಡಿಸ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ, ಅದಕ್ಕೂ ನೆಡೆಸ್ಕೊಡ್ತೀವಿ ಅಂತ ಮಾತು ಕೊಡ್ತಾಯಿದ್ದೀವಿ. ಅನಿಲ್ ಅಣ್ಣ ಆಗಿರ್ಬೋದು, ನವೀನ್ ಆಗಿರ್ಬೋದು, ಮತ್ತು ಅಭಿರೆಡ್ಡಿ ಅಣ್ಣ ಆಗಿರ್ಬೋದು, ಮತ್ತು ಗಣೇಶ್ ಅಣ್ಣ ಆಗಿರ್ಬೋದು, ಮತ್ತು ದೀಪು ಆಗಿರ್ಬೋದು, ಮತ್ತು ರಾಮಣ್ಣ ಆಗಿರ್ಬೋದು, ಮತ್ತು ಜಿಗಳು ಬಾಬಣ್ಣವರು, ಅವರು ಏನೋ ಮುಖ್ಯ ಕಾರಣಗಳಿಂದ ಬರೋಕ್ಕಾಗಲಿಲ್ಲ ಇಲ್ಲಿ, ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತು ಮಹೇಂದ್ರಣ್ಣ ಆಗಿರ್ಬೋದು, ಗೌತಮ್ ಆಗಿರ್ಬೋದು, ಮತ್ತು ಸೀನಣ್ಣ ಮತ್ತು ಬಾಬಣ್ಣ ಅವರೆಲ್ಲ ಏನೋ ಕಾರಣಗಳಿಂದ ಬರೋಕ್ಕಾಗಲಿಲ್ಲ, ಆದರೂ ಪರವಾಗಿಲ್ಲ, ಬರಲಿ ಅಂತ ಬೇಡ್ಕೊತ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.